ಯೋಜನೆಗಳನ್ನು ಕೊಡ್ತಾ ಇದ್ದಾವೆ, ಸಾವಿರಾರು ಕೋಟಿ ರೂಪಾಯಿಗಳನ್ನ ಲೆಕ್ಕ ಕೊಡ್ತಾ ಇದ್ದಾವೆ. ಆದ್ರೆ ಇಲ್ಲಿಯವರೆಗೂ ಯಾರೊಬ್ಬರಿಗೂ ಒಂದು ಬೊಗಸೆ ಕುಡಿಯುವ ನೀರನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇವತ್ತಿನ ದಿನ ತ್ಯಾಜ್ಯ ನೀರಿನ ಬಗ್ಗೆ ಮಾತನಾಡಿದಂತ ನೆಲಮಂಗಲದ ನಾಯಕರೆಲ್ಲ ಹೇಳ್ತಾ ಇದ್ರು, ಏನಪ್ಪಾ ತ್ಯಾಜ್ಯ ನೀರು, ಯಾರಿಗೋ ಕೆಲವರಿಗೆ ಅಯ್ಯೋ ಯಾವುದೋ ಒಂದು ನೀರು ಬರ್ಲಿ ಅನ್ನುವಂತ ಭಾವನೆ ಇರ್ತದೆ. ಆದ್ರೆ ಯಾಕೆ ಇಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ರೈತನಿಗೆ, ಪ್ರತಿಯೊಬ್ಬ ನಾಗರಿಕನಿಗೆ ಶುದ್ಧವಾದಂತ ಕುಡಿಯುವ ನೀರು, ಅವನ ಹೊಲಕ್ಕೆ ನೀರಾವರಿ ಒದಗಿಸಿಕೊಡುವಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಅದನ್ನ ನಮ್ಮ ಸರ್ಕಾರಗಳು ಮರ್ತಿದ್ದಾವೆ. ಅದನ್ನ ನಾವು ಪದೇ ಪದೇ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾನೆ ಬರ್ತಾ ಇದೀವಿ. ನೋಡ್ರೆ ನೀರು ಕುಡಿದೆ ಕೂತಿದ್ದಾರೆ ನಮ್ಮನ್ನೆಲ್ಲ ನೋಡ್ಕೊಂಡು. ನಮಗೆ ಯಾವ ಬಾಯಾರಿಕೆ? ದಯಮಾಡಿ ಗೊಂದಲ ಮಾಡಬೇಡಿ. ದಯಮಾಡಿ ಬಂದು ಎಲ್ಲರನ್ನು ಸಭೆ ಕಡೆ ಗಮನ ಕೊಡಿ.
ಸಂಯಮದಿಂದ ಇದ್ದೀರಾ, ದಯಮಾಡಿ ಎಲ್ಲ ಮುಂದಕ್ಕೆ ಬನ್ನಿ. ಕೇಶವಣ್ಣ, ಎಲ್ಲರನ್ನು ಮುಂದಕ್ಕೆ ಕಳಿಸಿ.
ಮಜ್ಜಿಗೆ ನಿಲ್ಸಿ ಸರ್, ಪರವಾಗಿಲ್ಲ, ಇನ್ನೊಂದು ಅರ್ಧ ಒಂದು 1 ಅವರ್ ಕಾಯೋಣ, ಎಲ್ಲ ಮುಗೀತದೆ. ಬಂಧುಗಳೇ, ದಯಮಾಡಿ ಬಹಳ ಗಂಭೀರವಾದಂತಹ ವಿಚಾರವನ್ನ, ನಮ್ಮ ಮುಂದಿನ ಪೀಳಿಗೆಗಳ ಅಳಿವು ಉಳಿವಿನ ವಿಚಾರವನ್ನ, ನಾವು ಮುಂದಿನ ದಿನಗಳಲ್ಲಿ ಈ ನೆಲಮಂಗಲ ತಾಲೂಕಿನಲ್ಲಿ ನೀವೆಲ್ಲ ಬದುಕಬೇಕಾ ಬೇಡವಾ ಅನ್ನುವಂತ ವಿಚಾರದ ಬಗ್ಗೆ ನಾವು ಇವತ್ತು ಇಲ್ಲಿ ಸಮಾವೇಶವನ್ನ ಇವತ್ತು ಕುಡಿತಾ ಇಲ್ಲ ಅನ್ನುವಂತ ವರದಿಗಳನ್ನ ನಮ್ಮ ಸರ್ಕಾರದ ಅನೇಕ ವೈಜ್ಞಾನಿಕ ಸಂಸ್ಥೆಗಳು ಈಗಾಗಲೇ ತಿಳಿಸಿದವೆ. ಆದ್ರೆ ನಾವು ವಿಧಿಯಿಲ್ಲದೆ ಅನಿವಾರ್ಯವಾಗಿ ಅಂತ ನೀರನ್ನೇ ಹಲವಾರು ವರ್ಷಗಳಿಂದ ಕುಡಿತಾ ಒಂದು ವರದಿ ಬಂತು 2022ರಲ್ಲಿ. ದಯವಿಟ್ಟು ಗಮನ ಇಟ್ಟು ಕೇಳಿ. 2022ರಲ್ಲಿ ನಮ್ಮ ಮೂರು ಜಿಲ್ಲೆಗಳ ಕುಡಿಯುವ ನೀರಿನ ಕೊಳವೆ ಬಾವಿಗಳನ್ನ ಭಾರತೀಯ ವಿಜ್ಞಾನ ಸಂಸ್ಥೆ IISc ಅವರು ಒಂದು ಸಂಶೋಧನೆ ಮಾಡಿದ್ರು. ಆ ಸಂಶೋಧನೆ ಏನ್ ಹೇಳ್ತಂದ್ರೆ, ನಾವೆಲ್ಲ ಬೆಚ್ಚಿ ಬೀಳುವಂತ ಒಂದು ವಿಷಯವನ್ನ ಹೇಳ್ತು. ನಾವು ಕುಡಿಯುವಂತ ನೀರಿನಲ್ಲಿ ಯುರೇನಿಯಂ ಅನ್ನುವಂತ ಅಪಾಯಕಾರಿ ಧಾತುವಿನ ಪತ್ತೆಯಾಗಿದೆ. ಇದಕ್ಕೇನಾದ್ರೂ ಪರ್ಯಾಯ ಮಾರ್ಗವನ್ನ ಹುಡುಕಿ ಕೊಡ್ಲಿಲ್ಲ ಅಂದ್ರೆ ಖಂಡಿತ ಈ ಮುಂದಿನ ದಿನಗಳಲ್ಲಿ ಈ ಮೂರು ಜಿಲ್ಲೆಗಳಲ್ಲಿರ್ತಕ್ಕಂಥ ಜನರಿಗೆ, ಜಾನುವಾರುಗಳಿಗೆ ಬಹು ಅಂಗಾಂಗ ವೈಫಲ್ಯ, ಬಹು ಅಂಗಾಂಗ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಕಿಡ್ನಿ, ಲಿವರು ಮತ್ತು ಹೃದಯ, ಈ ರೀತಿಯಾದಂತ ಅತ್ಯಂತ ಬೆಲೆ ಬಾಳುವಂತ ಅಂಗಾಂಗಗಳು ವಿಫಲ ಆಗ್ತವೆ ಅನ್ನುವಂಥದ್ದನ್ನ ಅವರು ಸಂಶೋಧನೆ ಮೂಲಕ ಹೇಳಿದ್ರು. ಅದ್ರ ಜೊತೆಗೆ ಕ್ಯಾನ್ಸರ್ ಬರ್ತದೆ, ಹೆಣ್ಣು ಮಕ್ಕಳಲ್ಲಿ ಬಂಜೆತನ ಬರ್ತದೆ, ಗಂಡು ಮಕ್ಕಳಲ್ಲೂ ಸಹ ಬಂಜೆತನ ಬರ್ತದೆ ಅನ್ನುವಂತ ಅಪಾಯಕಾರಿ ವರದಿಯನ್ನ ರಿಲೀಸ್ ಮಾಡಿದ್ರು. ಆದ್ರೆ ನಿಮಗೆ ಯಾರಿಗಾದ್ರೂ ಈ ರಾಜ್ಯ ಸರ್ಕಾರದ ಯಾವೊಬ್ಬ ಮಂತ್ರಿ ಆಗ್ಲಿ, ಯಾವೊಬ್ಬ ಶಾಸಕರಾಗ್ಲಿ ಇದ್ರ ಬಗ್ಗೆ ನಿಮ್ಗೆ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡಿದಾರ ಇಲ್ಲಿವರೆಗೂ? ಮಾಡಿದಾರ ಅಂದ್ರೆ ಯಾರಾದ್ರೂ? ಯಾಕೆ ಅಂದ್ರೆ ಆ ನೀರನ್ನ ಕೊಡ್ತೀವಿ ಅನ್ನುವಂತ ಹೆಸರಲ್ಲಿ ಈ 15 ವರ್ಷಗಳಲ್ಲಿ 30,000 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದೆ ಕರ್ನಾಟಕ ಸರ್ಕಾರ. ಎಷ್ಟು ಖರ್ಚು ಮಾಡಿದೆ? 30,000 ಕೋಟಿ ಅಂದ್ರೆ ಏನು ಸಣ್ಣ ಅಮೌಂಟ್ ಅಲ್ಲ. ಕೆಲವು ರಾಜ್ಯಗಳ ಒಂದು ವರ್ಷದ ಬಜೆಟ್ ಅಷ್ಟು ಹಣವನ್ನ ಖರ್ಚು ಮಾಡಿದ್ರು ನಮಗೆ ಯುರೇನಿಯಂ ಮುಕ್ತವಾದಂತ, ನೈಟ್ರೇಟ್ ಮುಕ್ತವಾದಂತ, ಫ್ಲೋರೈಡ್ ಮುಕ್ತವಾದಂತ ಕುಡಿಯುವ ನೀರನ್ನ ಕೊಡ್ಲಿಕ್ಕೆ ಇಲ್ಲಿವರೆಗೂ ಸಾಧ್ಯ ಆಗ್ಲಿಲ್ಲ. ಆದ್ರೆ ಈಗ ಏನಾಗ್ತಾ ಇದೆ? ಎತ್ತಿನ ಹೊಳೆ ಎಷ್ಟು ವರ್ಷದಿಂದ ಕೇಳ್ತಾ ಇದ್ರಿ? ಎತ್ತಿನ ಹೊಳೆ ಹೆಸರು 2009ರಿಂದ ಕೇಳ್ತಾ ಇದೀವಿ. ಇನ್ 2 ವರ್ಷದಲ್ಲಿ ಕುಡಿಯೋ ನೀರು ಅಂತ ಹೇಳ್ತಿದ್ದಾರೆ. ಸಾವಿರಾರು ಕೋಟಿ ಲೆಕ್ಕ ಹೇಳ್ತಾ ಇದ್ದಾರೆ. ಆದ್ರೆ ಎಲ್ಲಿದೆಯೋ ಅಲ್ಲೇ ಇದೆ ಎತ್ತಿನ ಹೊಳೆ ನೀರು. ಎತ್ತಿನ ಹೊಳೆ ಗ್ರಾಮಾಂತರಕ್ಕಾಗ್ಲಿ, ಚಿಕ್ಕಬಳ್ಳಾಪುರಕ್ಕಾಗ್ಲಿ, ಕೋಲಾರಕ್ಕಾಗ್ಲಿ ಬರೋದಿಲ್ಲ ಅಂತೇಳಿ ಭಾರತೀಯ ವಿಜ್ಞಾನ ಸಂಸ್ಥೆ, Central Water Commission, National Institute of Hydrology ಈ ಸರ್ಕಾರವನ್ನ ಯಾವ ಯಾವ ವರ್ಷದಲ್ಲಿ ಎಚ್ಚರಿಸಿದ್ವು? 2012-13ರಲ್ಲೇ ಎಚ್ಚರಿಸಿದ್ವು. ಆದ್ರೆ ಅವ್ರ ಮಾತು ಕೇಳಿದ್ರ? ವಿಜ್ಞಾನಿಗಳ ಮಾತು ಕೇಳಲಿಲ್ಲ. ಯಾರ ಮಾತು ಕೇಳಿದ್ರು? ಗುತ್ತಿಗೆದಾರರ ಮಾತು ಕೇಳಿದ್ರು. ಯಾಕೆಂದ್ರೆ ಗುತ್ತಿಗೆದಾರ ಕಮಿಷನ್ ಕೊಡ್ತಾನೆ, ವಿಜ್ಞಾನಿ ಏನಪ್ಪ ಕೊಡ್ತಾನೆ? ಹಾಗಾಗಿ ಎತ್ತಿನ ಹೊಳೆ ಎಲ್ಲಿದೆಯೋ ಅಲ್ಲೇ ಇದೆ. ಆದ್ರೆ ಎತ್ತಿನ ಹೊಳೆ ಹೆಸರಲ್ಲಿ 24,000 ಕೋಟಿಗಳು ಅದು ಆರಂಭ ಆಗಿದೆ. ಎಷ್ಟರಿಂದ? 8,000 ಕೋಟಿಯಿಂದ ಆರಂಭ ಆದಂತ ಯೋಜನೆ 13,000 ಕೋಟಿಗೆ ಬಂದು ಈಗ 24,000 ಕೋಟಿಗಳಿಗೆ ತಲುಪಿದೆ. ಮುಂದಿನ ದಿನಗಳಲ್ಲಿ ಇದು 34,000 ಕೋಟಿಗಳಿಗೆ ತಲುಪುವ ಸಾಧ್ಯತೆಯನ್ನು ಸಹ ಈಗಾಗಲೇ ಕಾಣಿಸ್ತಾ ಇದೆ. ಆದ್ರೆ ನೀರು ಬರುತ್ತಾ ಇಲ್ಲಿಗೆ? ಖಂಡಿತ ಬರೋದಿಲ್ಲ. ಅದ್ರ ಬಗ್ಗೆ ಯಾರು ಆಶಾಭಾವನೆ, ಆಸೆ ಇಟ್ಕೋಬೇಡಿ. ಇದ್ರ ಜೊತೆಗೆ ಇನ್ನೇನಪ್ಪಾ ಈ ಸರ್ಕಾರ ಮಾಡ್ತು ಅಂದ್ರೆ, ಬೆಂಗಳೂರಿನಲ್ಲಿ ಸುಮಾರು 1500 MLD ತ್ಯಾಜ್ಯ ನೀರು ಹರಿತಾ ಇದೆ.
ತ್ಯಾಜ್ಯ ನೀರು ಅಂದ್ರೆ ನಮ್ಮ ನಮ್ಮ ನಿಮ್ ತರ ಕೇವಲ ಮನೆಗಳಿಂದ ಹೊರಬರುವಂತ ನೀರಲ್ಲ. ಬೆಂಗಳೂರಿನಲ್ಲಿ ಏನೇನಿದೆ, ಕೈಗಾರಿಕೆಗಳಿದಾವೆ. ಎಂತೆಂತ ಕೈಗಾರಿಕೆಗಳು, ಬಣ್ಣದ ಪೇಂಟಿಂಗ್ ಇಂಡಸ್ಟ್ರಿ ಇದೆ, ಎಲೆಕ್ಟ್ರೋಪ್ಲೇಟಿಂಗ್ ಇಂಡಸ್ಟ್ರಿ ಇದೆ, ಫೈಬರ್ ಇಂಡಸ್ಟ್ರಿ ಇದೆ, ಫ್ಯಾಬ್ರಿಕ್ ಇಂಡಸ್ಟ್ರಿ ಇದೆ, ಡೈಯಿಂಗ್ ಇಂಡಸ್ಟ್ರಿ ಇದೆ, ಅನೇಕ ಹಾಸ್ಪಿಟಲ್ಗಳಿದಾವೆ. ಇಷ್ಟೆಲ್ಲ ಇರುವಂತ ತ್ಯಾಜ್ಯ ನೀರನ್ನ ಏನ್ ಮಾಡೋದು? ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು ದಿನ ನೀರ್ ಬೇಕು ನೀರ್ ಬೇಕು ಅಂತ ಹೋರಾಟ ಮಾಡ್ತಾರೆ, ಇವರಿಗೆ ಕೊಟ್ಬಿಡೋಣ ಅನ್ನುವಂತ ಒಂದು ದುರಾಲೋಚನೆ, ದೂರಾಲೋಚನೆ ಅಲ್ಲ, ದುರಾಲೋಚನೆ ಮಾಡ್ತು. ನೋಡಿ, ನಿಮಗೆ ಅದ್ರ ಬಗ್ಗೆ ಒಂದು ವಿಚಾರ ಹೇಳ್ಬೇಕು. ಈ ನೀರೆಲ್ಲ ಮತ್ತೆ ಎಲ್ಲಿಗೆ ಹೋಗ್ತಾ ಇತ್ತಪ್ಪ ಇಷ್ಟು ವರ್ಷ ಅಂದ್ರೆ ತಮಿಳುನಾಡಿಗೆ ಹೋಗ್ತಾ ಇತ್ತು. HN valley ಮತ್ತು KC valley ಎರಡು ಪ್ರದೇಶಗಳ ನೀರು ತೆನ್ಪೆನ್ನಿಯಾರ್ ನದಿಯ ಮೂಲಕ ತಮಿಳುನಾಡು ಸೇರ್ತಾ ಇತ್ತು. ಇನ್ನು ವೃಷಭಾವತಿ ವ್ಯಾಲಿ ನೀರು ಕಾವೇರಿ ಮೂಲಕ ತಮಿಳುನಾಡನ್ನು ಸೇರ್ತಾ ಇತ್ತು. ಒಂದು ವೇಳೆ 2015ರಲ್ಲಿ ಮೊನ್ನೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರು ಇಲ್ಲಿದ್ದಾರೆ, ಜವಾಬ್ದಾರಿಯಿಂದ ಮಾತಾಡ್ಬೇಕು ನಾವೆಲ್ಲ. ಇದು ಅಂತಿಂತ ಸಭೆ ಅಲ್ಲ. ಏನೇ ಮಾತಾಡಿದ್ರು ಅದಕ್ಕೆ ಒಂದು ದಾಖಲೆ ಇರಬೇಕು, ಅಂಕಿಅಂಶ ಇರಬೇಕು, ವರದಿ ಇರಬೇಕು. ಯಾಕೆಂದ್ರೆ ಅಲ್ಲಿ ಕೂತಿರೋದು ಜಡ್ಜ್. ನಾವು ಬೇರೆ ಸಭೆಗಳಲ್ಲಿ ಮಾತಾಡಿದಾಗೆ ಮಾತನಾಡ್ಲಿಕ್ಕೆ ಆಗೋದಿಲ್ಲ. 2015ರಲ್ಲಿ ಬೆಂಗಳೂರಿನ ತ್ಯಾಜ್ಯ ನೀರು ದೊಡ್ಡ ಪ್ರಮಾಣದ ಕಾವೇರಿ ನದಿ ಸೇರ್ತಾ ಇದೆ. ಅಂದ್ರೆ ಕಾವೇರಿ ನದಿ ಅಂದ್ರೆ ಹೆಂಗೆ ಅಂದ್ರೆ, ನಿಮ್ಗೆ ಒಂದು ಹಂಡೆಗೆ ಒಂದು ಬೊಗಸೆ ನೀರು ನಮ್ಮ ಬೆಂಗಳೂರಿನ ತ್ಯಾಜ್ಯ ನೀರು ಅಂತ ಕಾವೇರಿ ನದಿಗೆ ಅಲ್ಪ ಪ್ರಮಾಣದ ಬೆಂಗಳೂರಿನ ತ್ಯಾಜ್ಯ ನೀರು ಸೇರಿ ನಮ್ಮ ನದಿ ಹಾಳಾಗ್ತಾ ಇದೆ ಅಂತೇಳಿ 2015ರಲ್ಲಿ ತಮಿಳುನಾಡು ಸರ್ಕಾರ ಕರ್ನಾಟಕ ಸರ್ಕಾರದ ಮೇಲೆ ಕೇಸ್ ಹಾಕಿದೆ. 2015ರಲ್ಲಿ ಕೇಸ್ ನಂಬರು WP 2 of 2015. ನೀವು ಗೂಗಲ್ಗೆ ಹೋದ್ರೆ ಸಿಗ್ತದೆ. ಅಂದ್ರೆ ಅವರು ನಮಗೆ ನಿಮ್ಮ ನೀರಿನಿಂದ ಕಾವೇರಿ ನದಿ ಹಾಳಾಗ್ತಾ ಇದೆ, ಕಾವೇರಿ ನದಿಯ ಜಲಾನಯನ ಪ್ರದೇಶ ಹಾಳಾಗ್ತಾ ಇದೆ ಅಂತ ಕೇಸ್ ಹಾಕಿದ್ಮೇಲೆ ನಮ್ಮ ಮಹಾನ್ ಭಾವರು ಏನ್ ಮಾಡಿದ್ರು, ಆ ಕೇಸಿಂದ ತಪ್ಪಿಸ್ಕೊಳ್ಳಕ್ಕೆ, ಇಲ್ಲಿ ನಮ್ಮವ್ರು ಬರಗೆಟ್ಟಿರುವಂತವ್ರು ಇದಾರೆ, ದಿನ ಅಳ್ತಾ ಇದಾರೆ, ಅವ್ರಿಗೆ ಕೊಟ್ಬಿಡ್ತೀವಿ ಬಿಡ್ರಿ ಅಂತ. ನೋಡಿ, ಅವ್ರಿಗೆ ಸೇರ್ತಾ ಇದ್ದಿದ್ದು ಒಂದು ನದಿಗೆ ಮಿಕ್ಸ್ ಆಗಿ ಡೈಲ್ಯೂಟ್ ಆಗಿ, ಆದ್ರೆ ನಮಗೆ ಬರ್ತಾ ಇರ್ತಕ್ಕಂಥದ್ದು ಕಾನ್ಸಂಟ್ರೇಟೆಡ್ ಫಾರ್ಮ್ ಅಲ್ಲಿ ನಮ್ಮ ಕೆರೆಗಳಿಗೆ ಇವತ್ತು ಅಂತ ನೀರು ಬರ್ತಾ ಇದೆ.
ಇವತ್ತು ಅನೇಕ ಜನ ನಮ್ಮ ಅಂದಾನಪ್ಪನವರ ನೇತೃತ್ವದಲ್ಲಿ ಅನೇಕ ಜನ ಕೋಲಾರಕ್ಕೆ ಮತ್ತು ಚಿಕ್ಕಬಳ್ಳಾಪುರಕ್ಕೆ ಜಿಲ್ಲೆಯ ಯಾವ್ಯಾವ ಕೆರೆಗಳಿಗೆ ನೀರು ಬಂದಿದೆಯೋ ಆ ಕೆರೆಗಳನ್ನ ನೋಡ್ಲಿಕ್ಕೆ ಅವರೆಲ್ಲ ಬಂದಿದ್ರು. ರಾಮು ಶಿವಣ್ಣ ಅವರು ಕರ್ಕೊಂಡೋಗಿ ಕೋಲಾರದ ಅನೇಕ ಕೆರೆಗಳನ್ನ ಅವ್ರು ತೋರಿಸಿದ್ರು. ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ನಾವೆಲ್ಲ ಕರ್ಕೊಂಡೋಗಿ ಹಲವಾರು ಕೆರೆಗಳನ್ನ ಇವ್ರಿಗೆ ತೋರಿಸಿದ್ವಿ. ಆದ್ರೆ ಆ ಕೆರೆಗಳಲ್ಲಿ ಇವತ್ತು ನೋಡಿದ್ರೆ ಒಂದು ಹಸಿರು ಬಣ್ಣದ ಬಣ್ಣ ಬದಲಾವಣೆ ಆಗಿದೆ, ವಾಸನೆ ಬರ್ತಾ ಇದೆ. ಯಾವುದೇ ಕುರಿ, ಮೇಕೆ, ಹಸು ಆ ನೀರನ್ನ ಮೂಸ್ ನೋಡೋದಿಲ್ಲ. ಇವತ್ತು ಆ ಕೆರೆಯ ಸುತ್ತಮುತ್ತ ಇರುವಂತಹ ಪ್ರದೇಶದ ರೈತರು ಕೆಲವರು ಆ ಕೊಳವೆ ಬಾವಿಗಳಿಂದ ಅಂತರ್ಜಲ ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಾರಲ್ಲ, ಅಂತ ಕೊಳವೆ ಬಾವಿಗಳನ್ನ ಸೀಸ್ ಮಾಡಿ, ಯಾಕೆಂದ್ರೆ ಆ ಕೊಳವೆ ಬಾವಿಯಲ್ಲಿ ಬಂದಂತ ನೀರಿನಿಂದ ಕೃಷಿನೂ ಮಾಡಕ್ ಆಗ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಆ ಕೆರೆಗಳನ್ನ ಎಲ್ಲ ನೋಡ್ಕೊಂಡು ಬಂದು ನಿಮಗೆ ಜಾಗೃತಿಯನ್ನ ಮಾಡುವಂತ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ನೆಲಮಂಗಲದಲ್ಲಿ ಇರ್ತಕ್ಕಂಥ ವೃಷಭಾವತಿ ವ್ಯಾಲಿ ಯೋಜನೆಯನ್ನ ಏನ್ ತರಬೇಕು ಅಂತಿದ್ದಾರೆ, ಅದು ಕೆಸಿ ವ್ಯಾಲಿಗಿಂತಲೂ HN ವ್ಯಾಲಿಗಿಂತಲೂ ಇನ್ನಷ್ಟು ಅಪಾಯಕಾರಿ ತ್ಯಾಜ್ಯ ನೀರನ್ನ ಅದು ಒಳಗೊಂಡಿದೆ. ವೃಷಭಾವತಿ ವ್ಯಾಲಿ ಆ ಕೆಂಗೇರಿಯ ಮೋರಿಯ ನೀರು ಇವತ್ತು ಅನೇಕ ಕೈಗಾರಿಕೆಗಳನ್ನು ಒಳಗೊಂಡಿರೋದ್ರಿಂದ ಇದು ಚಿಕ್ಕಬಳ್ಳಾಪುರದವರಿಗಿಂತಲೂ ಕೋಲಾರದವರಿಗಿಂತಲೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹೆಚ್ಚು ಅಪಾಯಕಾರಿ ಅನ್ನುವಂಥದ್ದನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ನೋಡಿ, ನಮ್ಮ ಕೋಲಾರಕ್ಕೂ ಚಿಕ್ಕಬಳ್ಳಾಪುರಕ್ಕೂ ಜಮೀನು ಬೆಲೆಗಳನ್ನ ಏನಾದ್ರೂ ನಾವು ತುಲನೆ ಮಾಡಿ ನೋಡಿದ್ರೆ, ಜಮೀನು ಬೆಲೆಗಳನ್ನ ಅದು ನೆಲಮಂಗಲ, ದೊಡ್ಡಬಳ್ಳಾಪುರ ಅಥವಾ ದೇವನಹಳ್ಳಿ ಭಾಗದಲ್ಲಿ ಅತ್ಯಂತ ಹೆಚ್ಚು ಜಮೀನು ಬೆಲೆ ಬಾಳ್ತಾ ಇದೆ. ಬೇರೆ ಬೇರೆ ರೈತರು ಕೃಷಿ ಮಾಡೋದ್ರ ಜೊತೆಗೆ ಬೇರೆ ಬೇರೆ ಉದ್ಯಮಗಳನ್ನು ಸ್ಥಾಪನೆ ಮಾಡುವಂತವರಾಗಿದ್ದಾರೆ. ಆದ್ರೆ ಇವತ್ತು ತಾಯಂದಿರಿದ್ದೀರಿ, ಅಮ್ಮ ಹೆಣ್ಣುಮಕ್ಳೇ ಎಲ್ಲ ಈ ಕಡೆ ಗಮನ ಕೊಡಿ. ನೀವೆಲ್ಲ ಈಗಾಗಲೇ ಅಂದ್ರೆ ಈ ನೀರು ಬರಕ್ ಮೊದಲೇ ಅಶುದ್ಧವಾದಂತ ಕುಡಿಯಲಿಕ್ಕೆ ಯೋಗ್ಯವಲ್ಲದಂತ ನೀರನ್ನ ಇವತ್ತು ನಿಮ್ಮ ಮಕ್ಕಳಿಗೆ, ಮನೆಯಲ್ಲಿರೋರಿಗೆ ತಾವೆಲ್ಲ ಕುಡಿಸ್ತಾ ಇದ್ದೀರಿ. ಆದ್ರೆ ಈ ನೀರು ಬಂದ ಮೇಲೆ ಖಂಡಿತ ಇದರಿಂದ ಬರುವಂತ ಕಾಯಿಲೆಗಳಿದಾವಲ್ಲ, ಈ ಕಾಯಿಲೆಗಳಿಗೆ ನಿಮ್ಮ ಈ ಬೆಲೆ ಬಾಳುವಂತ ಜಮೀನುಗಳಿದಾವಲ್ಲ, ಈ ಎಲ್ಲಾ ಜಮೀನುಗಳನ್ನ ಮಾರಿದ್ರು ಹೊಸ ಕಿಡ್ನಿಗಳನ್ನ, ಹೊಸ ಲಿವರ್ಗಳನ್ನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದ್ ವೇಳೆ ನಿಮ್ಮ ಹತ್ರ ದುಡ್ಡಿದ್ರು ಮಾರಾಟ ಮಾಡುವಂತವ್ರು ಯಾರು ನಿಮಗೆ ಪುಕ್ಸಟ್ಟೆ ಸಿಗೋದಿಲ್ಲ. ಹಾಗಾಗಿ ಬಹಳ ಎಚ್ಚರಿಕೆಯನ್ನ ವಹಿಸಬೇಕಾಗ್ತದೆ. ನಮಗೆ ಪರಿಶುದ್ಧವಾದಂತ ಸುರಕ್ಷಿತವಾದಂತ ಕುಡಿಯುವ ನೀರನ್ನ ಕೊಡಿ, ಅದು ನಮ್ಮ ಹಕ್ಕು. ನೀವು ಎಲ್ಲಿಂದ ಕೊಡ್ತೀರಾ? ಕಾವೇರಿಯಿಂದ ಕೊಡ್ತೀರಾ? ಯೋಗ್ಯತೆ ಇದೆಯಾ ನಿಮ್ಗೆ ಕೊಡಕ್ಕೆ? ಕೊಡಿ. ಇಲ್ಲ ಕೃಷ್ಣ ನದಿಯಿಂದ ನೋಡಿ, 580 ಕಿಲೋಮೀಟರ್ಗಳಷ್ಟು ಎಲ್ಲೋ ಶ್ರೀಶೈಲಂ ಡ್ಯಾಮ್. ಎಷ್ಟು ಜನ ಹೋಗಿದ್ರಿ ಶ್ರೀಶೈಲಂಗೆ ಮಲ್ಲಿಕಾರ್ಜುನ ಸ್ವಾಮಿ ನೋಡಕ್ಕೆ? ಹೋಗಿರ್ತೀರಲ್ಲ. ಅಲ್ಲಿಂದ ನಮ್ಮ ಗಡಿ, ಕೋಲಾರದ ಗಡಿಗೆ, ಚಿಕ್ಕಬಳ್ಳಾಪುರದ ಗಡಿಗೆ, ಗ್ರಾಮಾಂತರದ ಗಡಿಗೆ ಇವತ್ತು ಆಂಧ್ರ ಸರ್ಕಾರ ನೀರನ್ನು ತಂದಿದೆ. ಇವತ್ತು ಅನೇಕ ಕೆರೆಗಳನ್ನ ಕೃಷ್ಣಾ ನದಿ ನೀರಿನಿಂದ ತುಂಬಿಸಿದ್ದಾರೆ. ಅಲ್ಲಿನ ರೈತರು ಅದನ್ನ ಸಂಭ್ರಮಿಸ್ತಾ ಇದ್ದಾರೆ, ಅದನ್ನ ಸ್ವಾಗತಿಸ್ತಾ ಇದ್ದಾರೆ, ಸಂತೋಷ ಪಡ್ತಾ ಇದ್ದಾರೆ. ಆದ್ರೆ ನಾವು ಮಾತ್ರ ಈ ಬೆಂಗಳೂರಿನ ತ್ಯಾಜ್ಯ ನೀರು ಬಂದ್ರೆ ನಮ್ಮ ಮುಂದಿನ ಪೀಳಿಗೆಗಳ ಬಗ್ಗೆ ಆಗುವಂತಹ ಅಪಾಯಗಳ ಬಗ್ಗೆ ನಾವು ತಿಳ್ಕೊಂಡು ನಾವು ಹೆಚ್ಚು ಆತಂಕಕ್ಕೊಳಪಟ್ಟಿದ್ದೀವಿ. ಆದ್ರೆ ಯಾಕಪ್ಪ ಮತ್ತ ಇಷ್ಟೆಲ್ಲ ಅಪಾಯ ಇದ್ರು ಯಾಕೆ ಅದನ್ನ ತರ್ಲಿಕ್ಕೆ ಕೆಲವರು ಹಠ ಹಠ ಮಾಡ್ತಿದ್ದಾರೆ? ಇದ್ರ ಕಡೆ ನೀವು ಗಮನ ಕೊಡ್ಬೇಕು. ಯಾವ್ದಾದ್ರು ರಾಜಕಾರಣಿ ಏನಾದ್ರೂ ಮಾಡಬೇಕು ಅಂದ್ರೆ ಒಂದು 100 ವರ್ಷಗಳ ದೂರಾಲೋಚನೆ ಮಾಡಬೇಕು. ಮುಂದಿನ ಎಲೆಕ್ಷನ್ ಹೆಂಗ್ ಮಾಡ್ಲಿ, ಅದಕ್ಕೆ ಸಂಪನ್ಮೂಲ ಹೆಂಗೆ ಕ್ರೋಢೀಕರಿಸ್ಲಿ, ಯಾವ ಯೋಜನೆ ತರ್ಲಿ, ಯಾವ ಯೋಜನೆಯಲ್ಲಿ ಹೆಚ್ಚು ಕಮಿಷನ್ ಪಡೀಲಿ ಅಂದ್ರೆ ನಿಜವಾಗ್ಲೂ KC valley, HN valley, Vrishabhavathi ವ್ಯಾಲಿಗಳೇ ಬರ್ತವೆ. ನಮಗೆ ಕೃಷ್ಣ ಕಾವೇರಿ ಬರೋದಿಲ್ಲ. ಅಂತ ದೂರದೃಷ್ಟಿ ಇಲ್ಲದ ನಾಯಕರನ್ನ ಆರಿಸಿ ಕಳಿಸಿದಂತದಕ್ಕೆ ನಮಗೆ ಇಂತಹ ಒಂದು ಶಿಕ್ಷೆ ಅನುಭವಿಸಬೇಕಾದಂತ ಸ್ಥಿತಿ ನಮಗೆ ತಲುಪಿದೆ. ಈಗಲಾದ್ರೂ ಎಚ್ಚರಿಕೆ ವಹಿಸಿ, ನಾವ್ ಯಾರಿಗೂ ಗುತ್ತಿಗೆ ಕೊಟ್ಟಿಲ್ಲ, ಓಟ್ ಹಾಕಿದೀವಿ, ನಿಮ್ಮನ್ನ ವಿಧಾನಸಭೆಗೋ ಲೋಕಸಭೆಗೋ ಕಳಿಸಿದೀವಿ ಅಂದ್ರೆ ನಾವು ನಮ್ಮ ಎಲ್ಲವನ್ನ ನಿಮಗೆ ನಮಗೆ ಗುತ್ತಿಗೆ ಕೊಟ್ಟಿಲ್ಲ. ಇವತ್ತು ನೋಡಿ, ಕರ್ನಾಟಕ ರಾಜ್ಯದಲ್ಲಿ BWSSB ಅವರು 3 ಕಡೆ ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟ್ ಗಳನ್ನ ಮಾಡಿದ್ದಾರೆ. ಇವತ್ತು ನಮ್ಮ ಡಿಮ್ಯಾಂಡ್ ಏನಪ್ಪಾ ಅಂದ್ರೆ, ನೀವು ಬೆಂಗಳೂರಿನ ತ್ಯಾಜ್ಯ ನೀರನ್ನ ಏನಾದ್ರೂ ಹರಿಸೋದಾದ್ರೆ CPHEEO guide line ಏನ್ ಮಾಡಿದೆ, 2013ರಲ್ಲಿ ಕೇಂದ್ರದಲ್ಲಿದ್ದಂತ ಸರ್ಕಾರ ಮನಮೋಹನ್ ಸಿಂಗ್ ಅವರ ಸರ್ಕಾರ, ಆ ಸರ್ಕಾರ ಇಡೀ ದೇಶಕ್ಕೆ ನಗರಗಳ ತ್ಯಾಜ್ಯ ನೀರನ್ನ ಮರುಬಳಕೆ ಮಾಡಿಕೊಳ್ಳುವಾಗ ಮೂರನೇ ಹಂತದ ಶುದ್ಧೀಕರಣವನ್ನ ಕಡ್ಡಾಯ ಮಾಡಿ ಕಾನೂನು ಮಾಡಿದೆ. ಇವತ್ತು ಅದೇ ಪಕ್ಷದ ಕರ್ನಾಟಕ ಸರ್ಕಾರ ನಮ್ಮ ಹತ್ರ 2 ಹಂತದ ಶುದ್ಧೀಕರಣ, ಅರೆ ಸಂಸ್ಕರಿತ ನೀರನ್ನೇ ನಾವು ಕೊಡೋದು, ಮೂರನೇ ಹಂತದ ಮಾಡ್ಲಿಕ್ಕೆ ನಮ್ಮ ಹತ್ರ ಹಣ ಇಲ್ಲ ಅಂತಂದ್ರೆ ಇವತ್ತು ಇದನ್ನ ನಾವೆಲ್ಲ ಒಪ್ಲಿಕ್ಕೆ ಸಾಧ್ಯ ಆಗತ್ತಾ? ಆದ್ರೆ ನೋಡಿ, 3 ಕಡೆ ಬೆಂಗಳೂರಿನಲ್ಲಿ ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟ್ಸ್ 3 ಕಡೆ ಇದಾವೆ. ಒಂದು ಕಬ್ಬನ್ ಪಾರ್ಕ್ ಅಲ್ಲಿ ಇದೆ. ಕಬ್ಬನ್ ಪಾರ್ಕ್ ಅಲ್ಲಿ ಇರ್ತಕ್ಕಂಥ ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟ್ ಇಂದ ಯಾರಿಗೆ ನೀರು ಕೊಡ್ತಾ ಇದ್ದಾರೆ?
ಅಲ್ಲಿ ಫುಲ್ ತೋರ್ಸ್ಬೇಕು ಅಲ್ಲಿ ಎಂಟ್ರೆನ್ಸು, ಅಲ್ಲಿ ಕಾಂಪೌಂಡ್ ಎಲ್ಲ ಐತೆ ನೋಡು, ಗೋಡೆ ಇಟ್ಟಾರಲ್ಲ ಅಲ್ಲಿ ನೋಡು, ಅಲ್ಲಿ ಹಂಗೆ ಎಂಟ್ರೆನ್ಸ್.
ಅಲ್ಲಿನ ಗಿಡ ಮರಗಳಿಗೆ ಮತ್ತು ಪಾರ್ಕ್ಗಳ ನಿರ್ವಹಣೆಗೆ ಇವತ್ತು ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟಿನಿಂದ ಬರುವಂತ ನೀರನ್ನ ಕೊಡ್ತಾ ಇದ್ದಾರೆ ಸರ್ಕಾರ.
ಹ್ಮ್ ಹ್ಮ್
ಇನ್ನೊಂದು ಕಡೆ ಇದೆ, ಯಲಹಂಕದಲ್ಲಿ ಒಂದು ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ. ಅವ್ರು ಎಲ್ಲಿ ಕೊಡ್ತಾ ಇದ್ದಾರೆ ನೀರು?
ಸರಿ ಸರಿ, ಆಯ್ತು, ಬರ್ತೀನಿ.
ಬೆಂಗಳೂರಿನ ವಿಮಾನ ನಿಲ್ದಾಣಕ್ಕೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಫ್ಲಶ್ ಮಾಡ್ತಾರಲ್ಲ, 1 2 ಆದ್ಮೇಲೆ ಫ್ಲಶ್ ಮಾಡ್ತಾರಲ್ಲ, ಆ ಫ್ಲಶ್ ಮಾಡ್ಲಿಕ್ಕೆ ಮತ್ತು ಅಲ್ಲಿನ ಗಿಡ ಮರಗಳನ್ನ ನಿರ್ವಹಣೆ ಮಾಡ್ಲಿಕ್ಕೆ, ಅಲ್ಲಿನ ಪಾರ್ಕ್ಗಳನ್ನ ನಿರ್ವಹಣೆ ಮಾಡ್ಲಿಕ್ಕೆ ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟ್ ಇಂದ ಹೋಗುವಂತ ನೀರನ್ನ ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು, ಇತ್ತೀಚೆಗೆ ಬಾಗ್ಲೂರ್ ಹತ್ರ ಒಂದು KIADB ಅವರು ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟ್ ಅನ್ನ ಅವರು ಈಗ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ, ಕೈಗಾರಿಕೆಗಳಿಗೆ 2 ಹಂತದ ನೀರಿನಿಂದ ಬರುವಂತ ನೀರಿನ ಗುಣಮಟ್ಟ ಸಾಕಾಗೋದಿಲ್ಲ. ಹಾಗಾಗಿ ನಾವು ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟ್ ಅನ್ನ ಮಾಡ್ಕೊಂಡು ಅದರಿಂದ ಬರುವಂತ 3 ಹಂತದ ಶುದ್ಧೀಕರಣ ಆದ್ಮೇಲೆ ಅಂತ ನೀರನ್ನ ನಾವು ಬಳಸ್ಕೊಳ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ನಾವು ಬೆಂಗಳೂರಿನ ಫ್ಲಶ್ ಅಂದ್ರೆ ಈ ಕಕ್ಕಸ್ಗೆ ಫ್ಲಶ್ ಮಾಡ್ತಾರಲ್ಲ, ಮಾಡಿದ್ಮೇಲೆ ಅವ್ರಿಗಿಂತಲೂ ಕಡೆಯವರ ನಾವು 3 ಜಿಲ್ಲೆಗಳು, 3ನೇ ದರ್ಜೆಯ ನಾಗರಿಕರ ನಾವು 3 ಜಿಲ್ಲೆಗಳು. ಇದನ್ನ ನಾವು ಇವತ್ತು ಸರ್ಕಾರಕ್ಕೆ ನೇರವಾಗಿ ಪ್ರಶ್ನೆ ಮಾಡಬೇಕಾಗಿದೆ. ಹಾಗಾಗಿ ಬಂಧುಗಳೇ, ದಯಮಾಡಿ ತಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋದಿಷ್ಟೇ. ಇವತ್ತೇನು ಬಿಡಿ ಬಿಡಿಯಾಗಿ ಹೋರಾಟವನ್ನ ನಾವು ಮಾಡ್ತಾ ಇದ್ವಿ ಅನೇಕ ವರ್ಷಗಳಿಂದ. ಈ ಶಾಶ್ವತ ನೀರಾವರಿ ಹೋರಾಟಕ್ಕೆ ಅನೇಕ ಸಂದರ್ಭಗಳಲ್ಲಿ ರೈತ ಸಂಘಟನೆಗಳು ಬಂದು ಬೆಂಬಲ ಕೊಡ್ತಾ ಇದ್ದು, ಕನ್ನಡ ಪರ ಸಂಘಟನೆಗಳು ಬೆನ್ನಿಗೆ ನಿಂತಿದ್ದು, ದಲಿತ ಪರ ಸಂಘಟನೆಗಳು ನಮ್ಮ ಬೆನ್ನಿಗೆ ನಿಂತಿದ್ದು, ಕಾರ್ಮಿಕ ಸಂಘಟನೆಗಳು ನಮಗೆ ಬೆನ್ನಿಗೆ ನಿಂತಿದ್ದು. ಆದ್ರೆ ಇನ್ನು ಮುಂದೆ ನಾವೆಲ್ಲ ಸೇರಿ ಏನು ನಾವು 3 ಜಿಲ್ಲೆಗಳವರು, ಪಾಲಾರ್ ಮತ್ತು ಪೆನ್ನಾರ್ ಬೇಸಿನ್ ನಲ್ಲಿರ್ತಕ್ಕಂಥ ನಾವು ಒಗ್ಗಟ್ಟಾಗಿ ಈ ನೀರಿನ ವಿಚಾರದಲ್ಲಿ ನಮ್ಮ ಎಲ್ಲ ಗಡಿಗಳನ್ನ ಮರೆತು, ಎಲ್ಲ ಪಕ್ಷ ಭೇದಗಳನ್ನ ಮರೆತು, ಜಾತಿ ಭೇದಗಳನ್ನ ಮರೆತು, ಸಂಘಟನೆಗಳ ಭೇದಗಳನ್ನ ಮರೆತು ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಮಾತ್ರ ನಮಗೆ ಪರಿಶುದ್ಧವಾದಂತ ಸುರಕ್ಷಿತವಾದಂತ ನೀರು ಸಿಗ್ಲಿಕ್ಕೆ ಸಾಧ್ಯ. ಅದರ ಜೊತೆಗೆ ಇಂಥ ಅಪಾಯಕಾರಿ ನೀರನ್ನ ತಡೀಲಿಕ್ಕೂ ಸಾಧ್ಯ. ಇವತ್ತು ನಿಜವಾಗ್ಲೂ ನಾನು ಮೊದಲೇ ಹೇಳಿದಾಗೆ ನಮ್ಮ ನೆಲಮಂಗಲ ತಾಲೂಕಿನ ಪ್ರಜ್ಞಾವಂತರು ತಾವೆಲ್ಲ ಏನಿದ್ದೀರಿ, ಈ ವೃಷಭಾವತಿ ವ್ಯಾಲಿ ನೀರನ್ನ ತಡೆಯುವ ಜಾಗೃತಿ ಸಮಿತಿ ಅಂತ ಮಾಡ್ಕೊಂಡು ಅಂದಾನಪ್ಪಣ್ಣವರ ಒಂದು ನೇತೃತ್ವದಲ್ಲಿ ಅವರಿಗೆ ಬೆಂಬಲಿಗೆ ನಿಂತಂತ ಅನೇಕ ಜನ ರಾಜಕೀಯ ಮುಖಂಡರ ಒಂದು ಸಹಕಾರದೊಂದಿಗೆ ನೀವೆಲ್ಲ ಏನಿದ್ದೀರಿ, ನೀವೇನಾದ್ರೂ ಒಗ್ಗಟ್ಟಾಗಿ ಈ ಹೋರಾಟವನ್ನ ಮಾಡಿ ಈ ನೀರನ್ನ ಏನಾದ್ರೂ ಮೂರನೇ ಹಂತದ ಶುದ್ಧೀಕರಣಕ್ಕೆ ಒಳಪಡಿಸಿದ್ರೆ ಮಾತ್ರ ನಮಗೆ ಕೊಡಿ, ಇಲ್ಲ ಅಂದ್ರೆ ಈ ನೀರು ನಮಗೆ ಬೇಡ ಅನ್ನುವಂತ ಒಂದು ಸ್ಲೋಗನ್ ಜೊತೆ ನೀವು ಮುಂದಾಗ್ಲಿಲ್ಲ ಅಂದ್ರೆ ಖಂಡಿತ ಮುಂದಿನ ಪೀಳಿಗೆಗಳು ನಿಜವಾಗ್ಲೂ ನಮಗೆ ನಿಮಗೆಲ್ಲ ಶಾಪ ಆಗ್ತವೆ. ಇಷ್ಟೆಲ್ಲ ಬುದ್ಧಿವಂತರಿದ್ರು, ಪ್ರಜ್ಞಾವಂತರಿದ್ರು ನಮ್ಮ ತಾಯಿಗೆ, ನಾವು ಯಾವತ್ತನ್ನ ತಾಯಿ ಅಂತ ಭಾವಿಸ್ತೀವಿ, ನಮ್ಮ ಕೆರೆಗಳಿಗೆ ವಿಷವನ್ನ, ಅಂದ್ರೆ ತಾಯಿ ಗರ್ಭಕ್ಕೆ ವಿಷ ಹಾಕದಾಗೆ ನಮ್ಮ ತಾಯಿ ನಮ್ಮ ಕೆರೆಗಳಿಗೆ ನೀರನ್ನ, ಈ ಕಲುಷಿತ ನೀರನ್ನ ಹರಿಸುವಂತದನ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಜಾಗೃತರಾಗ್ಬೇಕು, ಒಗ್ಗಟ್ಟಾಗ್ಬೇಕು. ನಮ್ಮ ಚೌಧರಿ ಅವರು ಹೇಳಿದಾಗೆ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಮ್ಮ ಮುಂದಿನ ಪೀಳಿಗೆಗಳನ್ನು ಉಳಿಸ್ಕೊಳ್ಳಿಕ್ಕೆ ಒಂದಾಗಬೇಕು ಅನ್ನುವಂತ ಮಾತನ್ನ ಹೇಳಿ, ಒಂದು ವೇಳೆ ಸರ್ಕಾರ ಇದಕ್ಕೆ ಬಗ್ಗದೇ ಇದ್ರೆ ನಾನು ನಿವೃತ್ತ ನ್ಯಾಯಮೂರ್ತಿಗಳಲ್ಲಿ ವಿನಂತಿ ಮಾಡ್ತೀನಿ, ನಮ್ಮ ಎಲ್ಲ ನಮ್ಮ ಹೋರಾಟಗಾರರ ಪರವಾಗಿ ಇದನ್ನ ನೀವು NGTಗೆ ತಗೊಂಡು ಹೋಗ್ತಿರೋ, ಹೈಕೋರ್ಟ್ಗೆ ತಗೊಂಡು ಹೋಗ್ತಿರೋ ಅಥವಾ ಸುಪ್ರೀಂ ಕೋರ್ಟ್ಗೆ ತಗೊಂಡು ಹೋಗ್ತಿರೋ, ಇದನ್ನ ನಿಲ್ಲಿಸುವಂತ ಕೆಲಸವನ್ನ, ಅದಕ್ಕೆ ಕಾನೂನಿನ ಸಹಾಯವನ್ನ ತಾವು ಮಾಡ್ತೀರಿ. ಅದಕ್ಕಾಗಿ ನಾವು ನಿಮ್ಮನ್ನ ಹೆಚ್ಚು ನಂಬ್ಕೊಂಡಿದೀವಿ ಅನ್ನುವಂತ ಮಾತನ್ನ ಹೇಳ್ತಾ, ಇವತ್ತು ಜಸ್ಟಿಸ್ ಗೋಪಾಲ್ ಗೌಡ್ರು ಈ ದೇಶದಲ್ಲಿ ಅನೇಕ ನಿವೃತ್ತ ನ್ಯಾಯಾಧೀಶರಿದ್ದಾರೆ, ಆದ್ರೆ ಅವರೆಲ್ಲ ಮನೆಗಳಲ್ಲಿ ಇರ್ತಾರೆ, ಅವ್ರು ಯಾರಿಗೂ ಸಾಮಾನ್ಯ ಜನರಿಗೆ ಸಿಗೋದಿಲ್ಲ. ಸೆಲೆಬ್ರಿಟಿಗಳಾದ್ರೂ ಸಿಗ್ತಾರೆ, ಆದ್ರೆ ನಿವೃತ್ತ ನ್ಯಾಯಾಧೀಶರು ಯಾರಿಗೂ ಸಿಗೋದಿಲ್ಲ. ಆದ್ರೆ ನಮ್ಮ ಜಸ್ಟಿಸ್ ಗೋಪಾಲ್ ಗೌಡ್ರು ನಮ್ಮ ಈ ಬರಪೀಡಿತ ಜಿಲ್ಲೆಗಳ ಒಬ್ಬ ರೈತನ ಮಗನಾಗಿ ತಾವು ಯಾವುದೇ ಎಷ್ಟೇ ದೊಡ್ಡ ಹುದ್ದೆಗೆ ಹೋಗಿ ಸೇವೆ ಸಲ್ಲಿಸಿ ನಿವೃತ್ತಿ ಆದ್ರೂ ಅವ್ರು ನಮಗೆ 2000 ಇನ್ನು ನಿವೃತ್ತಿ ಆಗಕ್ ಮೊದಲೇ ಹೇಳಿದ್ರು, ಈ ನಾನು ನಿವೃತ್ತಿ ಆದ್ಮೇಲೆ ಖಂಡಿತ ರೈತರ ಪರವಾಗಿ, ನೀರಾವರಿ ಹೋರಾಟದ ಪರವಾಗಿ ನನ್ನ ಜೀವನವನ್ನು ಮುಡುಪಾಗಿಡ್ತೀನಿ ಅಂತೇಳಿ ಅವರ ಮಾತನ್ನ ಉಳಿಸ್ಕೊಂಡಿದ್ದಾರೆ. ನಿವೃತ್ತಿ ಆದ್ಮೇಲೆ ನಮಗೆ ಎಲ್ಲ ರೀತಿಯಲ್ಲೂ ಬೆನ್ನಿಗೆ ನಿಂತಿದ್ದಾರೆ. ನಾವು ಸಹ ಈಗಾಗಲೇ KC valley ಮತ್ತು HN valley ಯೋಜನೆಗಳನ್ನ ಹೈಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಿದೀವಿ. ಅದಕ್ಕೆ ಸಂಪೂರ್ಣವಾಗಿ ಅದಕ್ಕೆ ಕಾನೂನಿನ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಕ್ಕಂಥ ಜಸ್ಟಿಸ್ ಗೋಪಾಲ್ ಗೌಡರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ.